ಪ್ರಾಚೀನ ಸೇತುವೆ ಇದು ಅಂಜನಾದ್ರಿ ಬೆಟ್ಟ. ಇಲ್ಲಿದೆ ನೋಡಿ ಪ್ರಾಚೀನ ಸೇತುವೆ, ಅಂದರೆ Old Stone Bridge ಅಂತಲೂ ಕರೀತಾರೆ. ಈ ಸೇತುವೆ ಕಟ್ಟೋಕೆ 40ರಿಂದ 80 ಸೆಂಟಿಮೀಟರ್ ದಪ್ಪನಾದಂಥ ಕಲ್ಲನ್ನು ಬಳಸಿದ್ದಾರೆ. ಇದು 15ನೇ ಶತಮಾನದಲ್ಲಿ ನಿರ್ಮಾಣವಾಗಿದೆ ಅಂತ ಹೇಳಬಹುದು. ಮತ್ತು ಈ ಸೇತುವೆಯನ್ನು ಸಂಗಮ ವಂಶದ ರಾಜನಾದಂಥ ಎರಡನೇ ಹರಿಹರನ ಸಹೋದರನಾದ ಕಂಪಭೂಪ ಈ ಸೇತುವೆಯನ್ನು ನಿರ್ಮಾಣ ಮಾಡ್ತಾನೆ. ಯಾವ ಉದ್ದೇಶಕ್ಕಂದರೆ ಆನೆಗುಂದಿ ಮತ್ತು ಹಂಪೆಯ ಮುಖ್ಯ ರಸ್ತೆಯ ಮಾರ್ಗವಾಗಿತ್ತು ಇದು. ಅಂದರೆ ಈ ರಾಜ್ಯದ ಪ್ರಜೆಗಳು ಈ ರಸ್ತೆಯ ಮುಖಾಂತರ ವ್ಯಾಪಾರ ವಹಿವಾಟುಗಳು ನಡೆಸುವುದಕ್ಕೆ ಸುಲಭವಾಗಲಿ ಎಂದು ಈ ಸೇತುವೆಯನ್ನು ನಿರ್ಮಾಣ ಮಾಡಿದ್ದರು ಎಂದು ಹೇಳಬಹುದು. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ.